Jammu, Udhampur, Akhnoor, Pathankot. Jammu, Udhampur, Akhnoor, Pathankot ದಾಳಿಗೆ ಪ್ರಯತ್ನಗಳಾಗಿದ್ದಾವೆ. ನಾಲ್ಕು ಕಡೆ ಸೇನಾ ನೆಲೆಗಳಿದ್ದಾವೆ, ವಾಯು ನೆಲೆಗಳಿದ್ದಾವೆ.
हाँ, रेड लाइट दिख रही है बस। ओ गॉड मम्मी, चुप करो मम्मी।
ಒಂದೇ ಸಲಕ್ಕೆ ಪಾಕಿಸ್ತಾನದ ಕಡೆಯಿಂದ ನೂರಾರು ಕ್ಷಿಪಣಿಗಳು ಬರ್ತಾ ಇದ್ದಾವೆ ಅನ್ನುವ ಸುದ್ದಿ.
ओ गॉड मम्मी,
ನಾಗರಿಕರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಗಳನ್ನ ನಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ.
करो मम्मी। हाँ, रेड लाइट दिख रही है बस। ओ गॉड मम्मी, चुप करो मम्मी।
ಜಮ್ಮು ಯೂನಿವರ್ಸಿಟಿ ಹತ್ತಿರ ಪಾಕಿಸ್ತಾನದ 2 ಡ್ರೋನ್ಗಳನ್ನ ಹೊಡೆದುರುಳಿಸಲಾಗಿದೆ. ಜಮ್ಮು ಯೂನಿವರ್ಸಿಟಿ ಹತ್ರ ಡ್ರೋನ್ಗಳು, ಕ್ಷಿಪಣಿಗಳು ಮತ್ತು ಆರ್ಟಿಲರಿ ಒಟ್ಟೊಟ್ಟಿಗೆ 3 ತಂತ್ರಗಳನ್ನ ಬಳಸ್ತಾ ಇದೆ pakistan. ಆರ್ಟಿಲರಿ ಅಂದ್ರೆ ಶೆಲ್ಲಿಂಗ್ ಮಾಡೋದು, ನಮ್ಮ ಹತ್ರ ಬೋಫೋರ್ಸ್ ಗನ್ಗಳಿದಾವಲ್ಲ ಆ ರೀತಿ. ಜಮ್ಮು ಯೂನಿವರ್ಸಿಟಿ ಹತ್ತಿರ 2 ಡ್ರೋನ್ಗಳನ್ನ S-400 ಆಕಾಶದಲ್ಲೇ ಹೊಡೆದುರುಳಿಸಿದೆ.
चुप करो मम्मी। हाँ, रेड लाइट दिख रही है बस। ओ गॉड मम्मी, चुप करो मम्मी।
ಮತ್ತಷ್ಟು ಅಪ್ಡೇಟ್ಗಳು ಬರಬೇಕು. ಬಹುಶಃ ಗಡಿಯುದ್ದಕ್ಕೂ ಎಲ್ಲ ರಾಜ್ಯಗಳಲ್ಲೂ ಈ ರೀತಿಯ ದಾಳಿಗಳು ನಡೆದಿರುವ ಸಾಧ್ಯತೆ ಇದೆ. ಗುಜರಾತ್, ರಾಜಸ್ಥಾನ್, ಪಂಜಾಬ್, ಜಮ್ಮು ಕಾಶ್ಮೀರ, ಚಂಡೀಗಢ ಎಲ್ಲ ಕಡೆಯೂ ಈ ದಾಳಿ ನಡೆದಿರುವ ಸಾಧ್ಯತೆಗಳಿದೆ. It is a developing story. ಇನ್ನು ಸುದ್ದಿಗಳು ಬರ್ತಾ ಇದ್ದಾವೆ. ಎಸ್, ನಮ್ಮ ಸ್ಕ್ರೀನಿನ ಎಡಭಾಗದಲ್ಲಿ ಏನ್ ನೋಡ್ತಾ ಇದ್ದೀರಿ, ಇದು ಆಂಟಿ ಮಿಸೈಲ್ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದರ ಉದಾಹರಣೆ ಅದು ಸ್ಕ್ರೀನ್. ಎಸ್, ಈ ದೃಶ್ಯಗಳು ಬಹಳ ಮುಖ್ಯ. ಆ ಕಡೆಯಿಂದ ಬೆಳಕು ಬರ್ತಾ ಇರೋದು ಪಾಕಿಸ್ತಾನದ ಕಡೆಯಿಂದ ಲಾಂಚ್ ಆಗಿರುವ ಡ್ರೋನ್ಗಳು, ಮಿಸೈಲ್ಗಳು. ಆಕಾಶದಲ್ಲೇ ಯಾವ ರೀತಿಯಾಗಿ S-400 ಅವುಗಳನ್ನ ಹೊಡೆದಾಕ್ತಾ ಇದೆ ಅನ್ನುವ ದೃಶ್ಯವನ್ನ ನೇರವಾಗಿ ನೀವು ನೋಡ್ತಾ ಇದ್ದೀರಿ. ಇಸ್ರೇಲ್ ಹಮಾಸ್ ಯುದ್ಧದ ಸಂದರ್ಭದಲ್ಲಿ ಇದನ್ನು ಕಣ್ಣಾರೆ ನೋಡುವುದಕ್ಕೆ ಅವಕಾಶ ಸಿಕ್ಕಿತ್ತು. ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಈಗ ಅದನ್ನ ಭಾರತದಲ್ಲೇ ನೋಡ್ತಾ ಇದ್ದೀವಿ, ಜಮ್ಮು ಕಾಶ್ಮೀರದಲ್ಲಿ ನೋಡ್ತಾ ಇದ್ದೀವಿ. ಯಾವ ರೀತಿ ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಶತ್ರು ದೇಶದ ಕ್ಷಿಪಣಿಗಳನ್ನ ಆಕಾಶದಲ್ಲೇ ಹೊಡೆದು ಹಾಕಿ ನಮ್ಮನ್ನ ಸುರಕ್ಷಿತವಾಗಿಡುತ್ತೆ ಅನ್ನುವುದರ ಉದಾಹರಣೆ ಸಾಕ್ಷಿ ಇದು ಜಮ್ಮುನಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. 100 ಕ್ಷಿಪಣಿ ನಿರೋಧಕ ವ್ಯವಸ್ಥೆಯ ಜೊತೆ ಜೊತೆಗೆ ಭಾರತದ ಸ್ವದೇಶಿ ನಿರ್ಮಿತ ಆಕಾಶ್ ತೀರ್ ಕೂಡ ಕೆಲಸ ಮಾಡ್ತಾ ಇದೆ. ಸುಮಾರು 100 ಆಕಾಶ್ ತೀರ್ ಸಿಸ್ಟಮ್ಗಳನ್ನ ಗಡಿಯುದ್ದಕ್ಕೂ ಭಾರತ ಡೆಪ್ಲಾಯ್ ಮಾಡಿದೆ. 4 S-400 ಕ್ಷಿಪಣಿ ವ್ಯವಸ್ಥೆಗಳಿದಾವೆ.
ಪೂರ್ಣ ಪ್ರಮಾಣದ ಯುದ್ಧವಾಗಿ ಪರಿವರ್ತಿತಗೊಳ್ಳುವ ಸ್ಪಷ್ಟ ಸಾಧ್ಯತೆಯನ್ನ ನೋಡ್ತಾ ಇದ್ದೀವಿ ಇವತ್ತು ರಾತ್ರಿ.
भाई ये जो रेड रेड आप देख रहे हो ना, ये हमारे डिफेंस के है। तो आप देख रहे हो कितने सारे जा रहे हैं। ये मेन हमारी छन्नी सिटी है, जम्मू मेन में हो रहा है ये। वो देखो फुल स्केल वॉर है भाई, ये फुल स्केल वॉर। लाइट अभी बंद हो रही है भाई, pakistan की गांड मारनी पड़ेगी। indian army को पूरा सपोर्ट है, पूरा खत्म कर दो सारा वो। लाइट्स बंद हो गई देखो, साइड लाइट्स बंद हो रही है। तो भाई जो भी लोग J&K के बाहर रह रहे हैं, इस वीडियो को ज़्यादा से ज़्यादा देखो। ये कायराना हरकत है pakistan की। देखो पूरा ब्लैकआउट हो गया। ये मेन सिटी है भाई, ये नीचे एयरपोर्ट है, जो हमारे indian army का एयरपोर्ट है ना, ये रेड वाले वहां से निकल रहे थे। बीच में इनका मेरा ख्याल से कोई फाइटर जेट आया होगा तो उसी को रिटेलिएट कर रहे थे। भाई ये जो रेड रेड आप देख रहे हो ना, ये हमारे डिफेंस के है। तो आप देख रहे हो कितने सारे जा रहे हैं। ये मेन हमारी छन्नी सिटी है, जम्मू मेन में हो रहा है ये। फुल स्केल वॉर है, फुल स्केल। लाइट अभी बंद हो रही है भाई, pakistan की गांड मारनी पड़ेगी। indian army को पूरा सपोर्ट है, पूरा खत्म कर दो सारा वो।
pakistan ಗಡಿಯುದ್ದಕ್ಕೂ ದಾಳಿಯ ಸುದ್ದಿಗಳು ಬರ್ತಾ ಇದ್ದಾವೆ. ಭಾರತ ಮತ್ತು pakistan ಎರಡು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.